ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಪಕ್ಷದ ಕೆ ಶಿವಶಂಕರ್ ಅವಿರೋಧವಾಗಿ ಆಯ್ಕೆಯಾದರು ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಮತಿ ಬೇಬಿಯವರು ನಿಧನರಾದ ಹಿನ್ನೆಲೆಯಲ್ಲಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು ಅಧ್ಯಕ್ಷ ಸ್ಥಾನಕ್ಕೆ ಶಿವಶಂಕರ್ ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಗಿರೀಶ್ ರವರು ಶುಕ್ರವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಶಿವಶಂಕರ್ ಆಯ್ಕೆಯನ್ನು ಘೋಷಿಸಿದರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿದ ಪಿಇಟಿ ಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆ ಎಸ್ ವಿಜಯ್ ಆನಂದ್ರವರು ನೂತನ ಅಧ್ಯಕ್ಷರಾದ ಕೆ ಶಿವಶಂಕರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ನಮ್ಮ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಮತ್ತು ಸದಸ್ಯರು ಶ್ರಮಿಸಲಿ ಎಂದು ಹಾರೈಸಿದರು ನೂತನ ಅಧ್ಯಕ್ಷ ಶಿವಶಂಕರ್ ಮಾತನಾಡಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಕೆ ಎಸ್ ವಿಜಯಾನಂದರವರ ನೇತೃತ್ವದಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಶಿಕ್ಷಣ ರಸ್ತೆ ಅಭಿವೃದ್ಧಿ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತೇನೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಪುನೀತ್ ಲಕ್ಷ್ಮೀ ಸುಶೀಲಾ ಶಶಿಕಲಾ ಗ್ರಾಮದ ಮುಖಂಡರುಗಳಾದ ಕೆ ಆರ್ ಶಂಕರ್ ಗೌಡ ಶಿವರಾಮ್ ಕೆ ಆರ್ ರವಿಕಾಂತ್ ಯೋಗಾನಂದ್ ಮಹೇಂದ್ರ ಗೌಡ ನಿತ್ಯಾನಂದ ಕೃಷ್ಣಪ್ಪ ರಾಮಕೃಷ್ಣ ಸೇರಿದಂತೆ ಹಲವರಿದ್ದರು ಇವತ್ತು ನನ್ನ ಹುಟ್ಟೂರಾದ ಕೀಲಾರದ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಯುವ ಮಿತ್ರರಾದಂಥ ಶಿವಶಂಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಸಮಸ್ತ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಅವ್ರಿಗೆ ಒಂದು ಟಿ ವಿ ಮಾತನ್ನು ಹೇಳ್ತಾ ಮುಂದೊಂದು ದಿವಸ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ನಂಬಿದ್ದೀವಿ ಅವ್ರು ಮುಂದೊಂದು ದಿವಸ ಎಲ್ಲ ರಾಜಕೀಯವಾಗಿ ಯಶಸ್ವಾಗಲಿ ಅಂತ ನಾನು ಕೇಳ್ಕೊತೀನಿ ಮತ್ತೊಮ್ಮೆ ನಮ್ಮ ಯುವ ಮಿತ್ರರ ಶಿವಶಂಕರ್ ಅವ್ರಿಗೆ ಧನ್ಯವಾದನ ಸಲ್ಲಿಸ್ತಾ ಇದಕ್ಕೆ ಇವನ ಅಧ್ಯಕ್ಷ ಆಗೋಕ್ಕೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರು ಹಿರಿಯ ನಮ್ಮ ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಏನು ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿ ನನಗೆ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಹಿರಿಯ ಮುಖಂಡರು ಎಲ್ಲರ ಸ್ಥಿತಿಯಲ್ಲಿ ಉಪಸ್ಥಿತಿಯಲ್ಲಿ ಹಾಗೂ ವಿಜಯನವರ ನೇತೃತ್ವದಲ್ಲಿ ಈ ಒಂದು ಜವಾಬ್ದಾರಿನ ವಹಿಸಿಕೊಟ್ಟಿದ್ದಾರೆ ನಾನು ನಿಷ್ಠೆ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಪಕ್ಷಭೇದಗಳಿಂದ ಎಲ್ಲನೂ ಮರೆತು ಹಿರಿಯರ ಎಲ್ಲರನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಗ್ರಾಮದ ಅಭಿವೃದ್ಧಿಗಾಗಿ ಹೆಚ್ಚು ಹೆಚ್ಚುವಾಗಿ ನಾವು ಶಾಲೆ ಸರ್ಕಾರಿ ಶಾಲೆ ಅಂಗನವಾಡಿ ಮತ್ತು ನೀರಿನ ವ್ಯವಸ್ಥೆಗಳು ಬೀದಿ ದೀಪಗಳು ಗ್ರಾಮದ ಒಂದು ಶೌಚಾಲಯ ಶೋಚ ವ್ಯವಸ್ಥೆಯನ್ನು ನಾನು ಕಾಪಾಡಲಿಕ್ಕೋಸ್ಕರ ಹೆಚ್ಚಿನ ಒಂದು ಗ ಒತ್ತನ್ನು ಕೊಟ್ಟು ಕೊಡುವುದರ ಮೂಲಕ ನಾನು ಒಂದು ಉನ್ನತವಾದ ಈ ಸ್ಥಾನಕ್ಕೆ ಒಂದು ಗೌರವನ ಕೊಡ್ತೀನಿ ಅಂತೇಳಿ ಈ ಒಂದು ಕಾರಣಕರ್ತರಾದಂಥ ಎಲ್ಲ ಗೌರವ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ